ರಾಜ್ಯದಲ್ಲಿ ಹಲವಾರು ವರ್ಷಗಳಿಂದ ಚರ್ಚೆ ಆಗ್ತಾ ಇರೋ ವಿಚಾರ, ದ್ವಿಭಾಷೆ ಸಾಕ ತ್ರಿಭಾಷೆ ಬೇಕಾ? ರಾಜ್ಯದಲ್ಲಿ ಸಂವಹನ ಮಾಡಕ್ಕೆ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಅಥವಾ ಸ್ಥಳೀಯ ಭಾಷೆ ಕನ್ನಡ, ರಾಷ್ಟ್ರದಲ್ಲಿ ಸಂವಹನ ಮಾಡಕ್ಕೆ ಹಿಂದಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಗ್ಲಿಷ್ ಹಂಗ ಬೇಕಾ? ನಮ್ಮಲ್ಲಿ ಕನ್ನಡ ಅಂಡ್ ಹೊರಗಡೆ ಹೋದಾಗ ಇಂಗ್ಲಿಷ್ ಸಾಕು, ಎರಡೆರಡು ಭಾಷೆಗಳು ಸಂಪರ್ಕ ಮಾಡೋಕೆ ಬೇಕಾ, ಸಂವಹನ ಮಾಡೋಕೆ ಬೇಕಾ ಅನ್ನುವ ಚರ್ಚೆಗಳು ಶುರುವಾಗ್ತಾ ಇದೆ. ಮಗದೊಂದು ಕಡೆ ಇದು ಹಿಂದಿ ಹೇರಿಕೆಯನ್ನ ಹಿಂಬಾಗಿಲಿನಿಂದ ಬಂದು ಮಾಡುವಂತಹ ಹುನ್ನಾರ ಅನ್ನೋ ಚರ್ಚೆಯು ಕೂಡ ಶುರುವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆಯನ್ನ ಮಾಡ್ತಾ ಹೋಗೋಣ. siddaramaiah ಅವರು ನೇರವಾಗಿ ಹೇಳಿದ್ದಾರೆ, ನಾನು ದ್ವಿಭಾಷೆ ಅಂದ್ರೆ ಎರಡು ಲ್ಯಾಂಗ್ವೇಜ್ ಸಾಕು, ಇದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ. ಕನ್ನಡ ಪರ ಹೋರಾಟಗಾರರು ಮತ್ತು ಸಂಘಟನೆಗಳು ಹಲವಾರು ವರ್ಷಗಳಿಂದ ಕನ್ನಡಕ್ಕೆ ಮಾನ್ಯತೆ ಸಿಗಬೇಕು, ಹಿಂದಿ ಹೇರಿಕೆ ದಬ್ಬಾಳಿಕೆ ಬೇಡ, ಹಿಂದಿ ದಿವಸ ಅಗತ್ಯ ಅಂದ್ರೆ ಆಚರಣೆ ನಮ್ಮಲ್ಲಿ ಬೇಡ, ಈ ರೀತಿಯ ಹಲವಾರು ಚರ್ಚೆಗಳು ಶುರುವಾಗ್ತಾ ಇತ್ತು. ಎಕ್ಸಾಕ್ಟ್ ಆಗಿ ಎರಡು ಭಾಷೆ ಸಾಕ, ಮೂರು ಭಾಷೆ ಬೇಕಾ, ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ದ್ವಿಭಾಷೆನ ತ್ರಿಭಾಷೆನ. ತ್ರಿಭಾಷಾ ನೀತಿ ಇದೆಯಲ್ಲ, ಇದು ಹಿಂದಿ ಹೇರಿಕೆ. ಹಿಂದಿ ಕಲಿಬಾರ್ದು ಅಂತೆಲ್ಲೂ ಹೇಳ್ತಾ ಇಲ್ಲ, ಆದ್ರೆ ಹಿಂದಿ ನೀನ್ ಕಲಿಲೇಬೇಕು ಅಂತ ಒತ್ತಡ ಹೇರೋದು ಎಷ್ಟರ ಮಟ್ಟಿಗೆ ಸರಿ? ಅಂಡ್ ಹಿಂದಿ ರಾಷ್ಟ್ರೀಯ ಭಾಷೆ ಅನ್ನುವಂಥದ್ದು ಯಾವ ಪುಸ್ತಕದಲ್ಲಿದೆ, ಯಾರು ಮಾಡಿ ಹೋಗಿರೋದು? ನಮಗ್ ನಾವ್ ಅಂದ್ಕೊಳ್ತಾ ಇರೋದು ಹಿಂದಿ ಹೇರಿಕೆಯನ್ನ ಒಂದು ಒತ್ತಡವನ್ನ ತರ್ತಾ ಇದ್ದಾರೆ ಅನ್ನೋ ಚರ್ಚೆಗಳು ಆರಂಭ ಆಗಿತ್ತಲ್ವಾ? ಮತ್ತೆ ತಾರಕಕ್ಕೇರ್ತಾ ಇದೆ ತ್ರಿಭಾಷಾ ವರ್ಸಸ್ ದ್ವಿಭಾಷಾ ನೀತಿ ವಿವಾದ. ಹಿಂದಿ ಹೇರಿಕೆ ವಿರುದ್ಧ ಕನ್ನಡಿಗರಿಂದ ಮತ್ತೊಂದು ಹೋರಾಟ ಶುರುವಾಗ್ತಾ ಇದೆ. ತ್ರಿಭಾಷಾ ನೀತಿ ಮೂಲಕವೇ ಹಿಂದಿ ಹೇರಿಕೆ ಮತ್ತೆ ತ್ರಿಭಾಷಾ ನೀತಿ ವಿರುದ್ಧ ಭುಗಿಲೆದ್ದಿದೆ ಮಹಾಜ್ವಾಲೆ. ತ್ರಿಭಾಷೆ ಅಂದ್ರೆ ಏನೂ ಇಲ್ಲ, ನಿಮ್ಗೆ ಹೇಳಿದ್ನಲ್ಲ ಆರಂಭದಲ್ಲಿ, ರಾಜ್ಯದಲ್ಲಿ ಮಾತಾಡ್ಲಿಕ್ಕೆ ಅಲ್ಲಿನ ಲೋಕಲ್ ಲ್ಯಾಂಗ್ವೇಜ್ಗಳು, ಮತ್ತೊಂದ್ ಕಡೆ ರಾಜ್ಯದಲ್ಲಿ ಸಂವಹನ ಮಾಡಕ್ಕೆ ಹಿಂದಿ, ಹೊರ ದೇಶಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಹೊರ ದೇಶ ಅಂತ ಬಂದಾಗ ಇಂಗ್ಲಿಷ್ ಅಂತಿದೆ. ಬೇರೆ ಕಡೆ ನಮ್ಮ ರಾಜ್ಯವನ್ನ ಬಿಟ್ಟು ಹೊರಗಡೆ ಹೋದಾಗ ಇಂಗ್ಲಿಷ್ ಒಂದೇ ಇರ್ಲಿ ಬಿಡಿ ಅನ್ನುವಂತಹ ವಾದವೂ ಕೂಡ ಶುರುವಾಗಿದೆ. ಅದಕ್ಕೆ siddaramaiah ಅವರು ಆಲ್ರೆಡಿ ಹೇಳಿದ್ದಾರೆ, ಅವರು ನಾನು ದ್ವಿಭಾಷೆ ಪರ ಇದ್ದೀನಿ, ದ್ವಿಭಾಷಾ ಸೂತ್ರ ನನ್ನ ಅಭಿಪ್ರಾಯ ಆಗಿದೆ, ಇದನ್ನ ಸರ್ಕಾರದ ಅಭಿಪ್ರಾಯವಾಗಿಸೋಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಕೂಡ ಅವ್ರು ಹೇಳಿದ್ದಾರೆ. ಅದೆಲ್ಲದರ ಜೊತೆಗೆ ಏನಾಗತ್ತೆ, ತಮಿಳ್ನಾಡಿನಲ್ಲಪ್ಪ ಇರೋದು, ಅವ್ರು ಆಗಿನಿಂದಲೂ ಹೋರಾಟ ಮಾಡ್ಕೊಬಂದ್ರು, ನಮ್ಮಲ್ಲೇ ಅಂದ್ರೆ ಎಲ್ಲದಕ್ಕೂ ಒಪ್ಕೊಂಡು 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 ಈ ಪರಿಸ್ಥಿತಿ ಬಂದಿದೆ. ಹಾಗಾದ್ರೆ ಹಿಂದಿ ಹೇರಿಕೆ ಜನರ ಮೇಲೆ ಮಾರಕಾನ ಅಥವಾ ಪೂರಕಾನ? ಹಿಂದಿ ಕಲೀಲೇಬೇಕು ಅನ್ನುವಂತಹ ಒತ್ತಡ ಎಷ್ಟು ಮಟ್ಟಿಗೆ ಸರಿ? ಈ ಚರ್ಚೆಗಳಿರುವಾಗ siddaramaiah ಏನ್ ಹೇಳಿದರೆ ಮೊದಲು ಕೇಳ್ಕೊಂಡು ಮುಂದಕ್ಕೆ ಚರ್ಚೆ ಆರಂಭ ಮಾಡ್ತೀನಿ ಬನ್ನಿ.
ಹಂಪ ನಾಗರಾಜಯ್ಯನವರು ಒಂದು ಮಾತು ಹೇಳಿದ್ದಾರೆ, ಅದು ನನ್ನ ಅಭಿಪ್ರಾಯ ಹೇಳಿದೆ ಮೊನ್ನೆ ಹಂಪ ನಾಗರಾಜಯ್ಯನವರು, ದ್ವಿಭಾಷಾ ಸೂತ್ರ ಇರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇನ್ನು ಕ್ಯಾಬಿನೆಟ್ ಸರ್ಕಾರದ ಅಭಿಪ್ರಾಯ ಅಲ್ಲ.
ಏ ಸುನೀರಪ್ಪ ತಮ್ಮ, ಓ ಸುನೀರು, ನನ್ನ ಅಭಿಪ್ರಾಯ ಇಲ್ಲ, ಬಟ್ ಆ ಪ್ರಯತ್ನ ಸರ್ಕಾರದ ಅಭಿಪ್ರಾಯ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹಂಪ ನಾಗರಾಜಯ್ಯನವರು ಒಂದು ಮಾತು ಹೇಳಿದ್ದಾರೆ. ಅದು ನನ್ನ ಅಭಿಪ್ರಾಯ ಹೇಳಿದೆ ಮೊನ್ನೆ ಹಂಪ ನಾಗರಾಜಯ್ಯನವರು. ದ್ವಿಭಾಷಾ ಸೂತ್ರ ಇರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇನ್ನು ಕ್ಯಾಬಿನೆಟ್ ಸರ್ಕಾರದ ಅಭಿಪ್ರಾಯ ಅಲ್ಲ. ಏ ಸುನೀರಪ್ಪ ತಮ್ಮ, ಓ ಸುನೀರು, ನನ್ನ ಅಭಿಪ್ರಾಯ ಇಲ್ಲ, ಬಟ್ ಆ ಪ್ರಯತ್ನ ಸರ್ಕಾರದ ಅಭಿಪ್ರಾಯ.